ರಾಜ್ಯದ 4 ಸ್ಥಾನಗಳಿಗೆ ಫೆಬ್ರವರಿ 27ರಂದು ಚುನಾವಣೆ ನಡೆಯಲಿದೆ. ಏಪ್ರಿಲ್ನಲ್ಲಿ BJP ಯ ರಾಜೀವ್ ಚಂದ್ರಶೇಖರ್ ನಿವೃತ್ತಿಯನ್ನ ಘೋಷಣೆ ಮಾಡಲಿದ್ದಾರೆ. Congress ನ ಒಟ್ಟಾರೆಯಾಗಿ Rajya Sabha ಚುನಾವಣೆ ಘೋಷಣೆ ಆಗಿರುವಂತದ್ದು. ಸದ್ಯ ವೇಳಾಪಟ್ಟಿ ಕೂಡ ಬಿಡುಗಡೆಯಾಗಿದೆ. BJP JDS ಮೈತ್ರಿಗೆ 1 ಸ್ಥಾನ, Congress ಗೆ 3 ಸ್ಥಾನ ನಿರೀಕ್ಷೆಯನ್ನ ಉಂಟು ಮಾಡಿರುವಂತದ್ದು. ರಾಜ್ಯದ 4 ಸ್ಥಾನಗಳಿಗೆ ಫೆಬ್ರವರಿ 27ಕ್ಕೆ ಚುನಾವಣೆ ನಡೆಯಲಿದೆ. BJP JDS ಮೈತ್ರಿಗೆ ಒಂದಾದ Congress ಗೆ 3 ಸ್ಥಾನವನ್ನ ಈಗ ನಿರೀಕ್ಷೆ ಮಾಡಲಾಗಿರುವಂತದ್ದು. ಹಾಲಿ ಸದಸ್ಯರಾಗಿ ರಾಜೀವ್ ಚಂದ್ರಶೇಖರ್, ಜಿಸಿ ಚಂದ್ರಶೇಖರ್ ಹಾಗೆ ಡಾಕ್ಟರ್ ಎಲ್ ಹನುಮಂತಯ್ಯ ಮತ್ತು ನಾಸೀರ್ ಹುಸೇನ್ ಅವರು ಏಪ್ರಿಲ್ 2ರಂದು ನಿವೃತ್ತಿಯನ್ನ ಪಡೆಯಲಿದ್ದಾರೆ. ಆ ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ ಫೆಬ್ರವರಿ 27ರಂದು. ರಾಜ್ಯ ವಿಧಾನಸಭೆಯಿಂದ Rajya Sabha ಯ 4 ಸ್ಥಾನಗಳಿಗೆ ಚುನಾವಣೆ ಘೋಷಣೆಯಾಗಿದೆ. ಫೆಬ್ರವರಿ 27ರಂದು ಚುನಾವಣೆ ನಿಗದಿ ಆಗಿರುವಂತದ್ದು. ಲೋಕಸಭೆ ಚುನಾವಣೆಗೂ ಮುನ್ನಾನೆ ನಡೀತಾ ಇರುವಂತಹ ಈ ಚುನಾವಣೆಗೆ ಕೇಂದ್ರ ಚುನಾವಣಾ ಆಯೋಗ ವೇಳಾಪಟ್ಟಿಯನ್ನ ಪ್ರಕಟಿಸಿರುವಂತದ್ದು. ಹಾಲಿ ಸದಸ್ಯರಾಗಿ ರಾಜೀವ್ ಚಂದ್ರಶೇಖರ್, ಜಿಸಿ ಚಂದ್ರಶೇಖರ್ ಹಾಗೆ ಡಾಕ್ಟರ್ ಎಲ್ ಹನುಮಂತಯ್ಯ ಮತ್ತು ನಾಸೀರ್ ಹುಸೇನ್ ಅವರು ಏಪ್ರಿಲ್ 2ರಂದು ನಿವೃತ್ತಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ಚುನಾವಣೆಯನ್ನ ನಿಗದಿಪಡಿಸಲಾಗಿದೆ. ಒಟ್ಟಾರೆಯಾಗಿ BJP ಯ ರಾಜೀವ್ ಚಂದ್ರಶೇಖರ್ ಆಗಿರ್ಬೋದು, Congress ನ ಡಾಕ್ಟರ್ ಎಲ್ ಹನುಮಂತಯ್ಯ ಆಗಿರ್ಬೋದು, ಜಿಸಿ ಚಂದ್ರಶೇಖರ್ ಆಗಿರ್ಬೋದು ಮತ್ತು ಸೈಯದ್ ನಾಸೀರ್ ಹುಸೇನ್ ಅವರ ಅವಧಿ ಮುಕ್ತಾಯಗೊಳ್ಳಲಿದೆ. ಏಪ್ರಿಲ್ 2ರಂದು ಅಂತ್ಯ ಆಗಲಿದೆ. ನಾಮಪತ್ರವನ್ನ ಸಲ್ಲಿಸೋದಕ್ಕೆ ಫೆಬ್ರವರಿ 15ರಂದು ಕೊನೆಯ ದಿನಾಂಕ ಆಗಿರುತ್ತೆ. ಫೆಬ್ರವರಿ 27ರಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಕೂಡ ಮತದಾನ ನಡೆಯಲಿದೆ ಮತ್ತು ಅವತ್ತೇ ಚುನಾವಣಾ ಫಲಿತಾಂಶ ಕೂಡ ಪ್ರಕಟ ಆಗಲಿದೆ. ಒಂದೇ ದಿನ ಎಷ್ಟೋ ಇವತ್ತು ಚುನಾವಣೆ ಆದ್ರೆ ಇವತ್ತೇ ರಿಸಲ್ಟ್ ಸಿಗುತ್ತೆ, ಅವತ್ತೇ ಫಲಿತಾಂಶ ಕೂಡ ಪ್ರಕಟ ಆಗುತ್ತೆ. ಉತ್ತರ ಪ್ರದೇಶದ 10, ಮಹಾರಾಷ್ಟ್ರದ 6, ಬಿಹಾರ 6, ಪಶ್ಚಿಮ ಬಂಗಾಳ 5, ಮಧ್ಯಪ್ರದೇಶ 5, ಗುಜರಾತ್ 4, ಆಂಧ್ರ ಪ್ರದೇಶ 3, ತೆಲಂಗಾಣ 3, ರಾಜಸ್ಥಾನ 3, Karnataka 4, ಉತ್ತರಾಖಂಡ 1, ಛತ್ತೀಸ್ಗಢ 1, ಒಡಿಶಾ 3, ಹರಿಯಾಣ 1 ಹಾಗೂ ಹಿಮಾಚಲ ಪ್ರದೇಶದಲ್ಲಿ 1 ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ ಈ ಚುನಾವಣೆ. ಯಾಕಂತಂದ್ರೆ ಲೋಕಸಭೆ ಚುನಾವಣೆಗೂ ಮುನ್ನ ನಡೀತಾ ಇರುವಂತಹ ರಾಜ್ಯ ವಿಧಾನಸಭೆ ಚುನಾವಣೆ ಮೇಲೆ ಬಹಳ ಆಕಾಂಕ್ಷೆ ಇದೆ. ಹಾಗಾದ್ರೆ ಕಾದ್ ನೋಡ್ಬೇಕಾಗುತ್ತೆ ಫೆಬ್ರವರಿ 27ರಂದು.